ಎಲ್ಲೈತೆ ಅದು? ಒಳಗಡೆ ಐತಾ? ಯಾವುದು ಅದು? ನೋಡಿದರೆ ಯಾವ್ದಾರು ನೋಡಿದ್ರೆ ಅದು? ಫಸ್ಟ್ ಯಾರನ್ನ ನೋಡಿದ್ದು ಅದು?
ಹುಡುಗಿ ನೋಡಿದ್ದೆ ಈ ಕಡೆಯಿಂದ ಹೊಂಟಾಗ ಇಲ್ಲಿ
ಇಲ್ಲ,
ಅಲ್ಲಿ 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 ಅಲ್ಲಿ
ಇದ್ರೊಳಗಡೆ ಐತಾ?
ಈ ಬಾಕ್ಸ್ ಹಿಂದ್ಗಡ.
ಈ ಬಾಕ್ಸ್ ಹಿಂದ್ಗಡೆನ?
ಇಲ್ಲಿ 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 ಈ ಬಾಕ್ಸ್, ಈ ಬಾಕ್ಸ್.
ಹ್ಞೂ, ಬಿಡಿ, ನೋಡಿದೆ.
ಯಾವ ಸುನಿ?
ಕೆರೆ.
ಹಾಂ.
ಕೆರೆ ಹೌದು.
ಇಲ್ಲ.
ಅದನ್ನೆಲ್ಲ ಎತ್ ಮಾಡಿದ್ರೆ ನೀವು ಉಂಟದ್ದು ಉಂಟ ಎತ್ಕನೆ ಇಲ್ಲ.
ಜಲ್ದಿ ಬಂದ್ಬಿಡಲ್ಲ ಕಣ, ಇಟ್ಕೊಳ್ಳಿ.
ಏ, ನಾನು ಜನ್ಮಕ್ಕೆ ಮುಂದಕ್ಕೆ ಬರಲ್ಲ ಸುಮ್ಮನೆ. ಇಲ್ಲೇ ದೂರ ಇಡ್ತೀನಿ ನೋಡು.
ಬರಲ್ಲ ಅಂತ ನಾವು.
ಉಟ್ಟು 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 ಸುಮಾರು.
ಓ ಶಿವ,
ಏ, ಕ್ಯಾರ ಹೋಗಮ್ಮ.
ಯಾವ ಪಡಿದಪ್ಪ?
ಕ್ಯಾರ ಕ್ಯಾರ.
ರವಿ ಅದು.
ಸುಮ್ಮನೆ ಅತ್ತಗಿಡ್ಕಪ್ಪ.
ಏ ಜ್ಯೋತಿ,
ಏಯ್, ಆಯ್ತು, ಬರ, ಆಯ್ತು.
ಓ ಶಿವ,
ಅತ್ತಗಿಡ್ಕಪ್ಪ, ಅತ್ತಾಗ.
ಈ
ಯಾನಪ್ಪ?
ಇರು ಇರು ಇರು, ಏನು?
ಕಾಣೇ ನಮ್ಗ.
ಇರು ಇರು. ಹೋಗ್ತಲ್ಲ ಇದೆ ಅದು.
ಚೈ ಚೈ.
ಏಯ್,
ನಾಯಿ ಸೈಡ್ ಹಾಕೋಣ.
ಅಣ್ಣ, ನಾಯಿ ಸೈಡ್ ಕಟ್ಟಣ. ಟೊ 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 ಟೊ.
ಏಯ್, ಬಾರೋ ಬಾರೋ, ಆಯ್ತು ಬಾ.
ಬಾ ಬಾ
ಕಾಣೇ ನಮ್ಗ ತಪ್ಪು.
ಬಾ. ಅದೇನ್ ಮಾಡ್ತಾ ಇದ್ದ ಅಷ್ಟೊತ್ತಿಂದ?
ಅವಳ್ದು ಅಡ್ಗೆ ಹೊಟ್ಟೆಗಲ್ಲ ಇದ್ರ ಮೇಲೆ.
ಸೌಂಡ್ ಮಾಡ್ತದ ಸುನೆ?
ಹಾ.
ಸೌಂಡ್ ಮಾಡ್ತದ?
ಫೋನ್ ಮಾಡುತ್ತೆ ಸರ್. ಹಂಗೆ ಬಿಡಿ, ಆಮೇಲೆ ಸ್ವಲ್ಪ ಹತ್ರಕ್ಕೆ ಬನ್ನಿ ಹಂಗೆ.
ಅಯ್ಯಪ್ಪ, ನನ್ನ ಜನ್ಮಕ್ಕೆ ಬರ್ಲಕ್ಕಪ್ಪ. ನೀ ಅತ್ತಗಿಡ್ಕ, ನಿನ್ ಕೈ ಮುಗಿತು.
ಇದೆ ಇದೆ, ಅದೊಂದು ಸ್ವಲ್ಪ.
ಸುಮಾರು ದಿನದಿಂದ ಓಡಾಡ್ತೀನಿ.
ನಾನು ಡ್ಯೂಟಿಗೆ ಹೋಯ್ತಿದ್ದೆ ನಮ್ಮ ಅಕ್ಕನ ಮಗನಿಯ.
ಏ ತಂದ್ಕ ಬಸಾಯ್.
ಇರು ಇರು, ಆಯ್ತು. ಹೋಗ್ತಲೇ ಇದೆ ಅದೊಂದು ಸ್ವಲ್ಪ ನಾರ್ಮಲ್ ಆಗಿದೆ ಅದು, ನೀಟಾಗಿ.
ನಾಳೆ ಆಗತ್ತದ.
ಏ, ಆಯ್ತು, ಬಾರೋ, ಆಯ್ತು, ಬಾರೋ.
ಅಕ್ಕ, ಕ್ಯಾರ ಹಾಕೊಂಡು ಸುಮ್ಮನೆ ಅದು ವಿಷಯ ಇಲ್ಲ, ಏನಿಲ್ಲ.
ಬಾರೋ ಬಾರೋ, ಆಯ್ತು.
ಅಯ್ಯೋ, ಭಯ ಆಗಪ್ಪ.
ಬಾರೋ ಬಾರೋ, ಆಯ್ತು ಬಾರೋ, ಆಯ್ತು. ಸರಿ.
ಎಲ್ಲಿಗೆ ಹಿಡ್ಕೊಳ್ಳಿ ಸುಮ್ಮನೆ.
ದೂರ ಕೊಟ್ಬಿಡಪ್ಪ, ದಾಡ ಕೊಡ್ಬೇಡಿ.
ಏಯ್, ಬಾ ಇಲ್ಲಿ.
ಏ, ಇವದೆಲ್ಲ ಬೆಳಗ್ಗೆ ಬೆಟ್ಟ ಆ ಕಡೆ ಹೋಯ್ತಕ್ಕ ಸುಮ್ಮನೆ ಇದು.
ಹಾಂ.
ಸುನಿದ್ರ ವಿಷಯ ಇರಲ್ಲ.
ಬಿಸಿರೆಲ್ಲ ಸಾದ್ರ ಕಚ್ಚರ ಮುಂದೆ ಸರಿಯಾಗಿ ಕಚ್ಚುತ್ತೆ.
ಕಚ್ಚುತ್ತೆ.
ಓ, ಬಾಯಿ ಇರೋದೆಲ್ಲ ಪ್ರತಿಯೊಂದು ಹಾವು ಕಚ್ಚುತ್ತೆ.
ಹಾಂ, ಕಚ್ಬಿಡೋದಕ್ಕಪ್ಪ.
ಕಚ್ಚಲೇ ಬಿಡಿ, ಏನೂ ಇಲ್ಲ ನಮ್ಗೆ.
ಹಾಂ
ನಮ್ಗೆಲ್ಲ ಅಭ್ಯಾಸ ಆಗ್ಬಿಟ್ಟೈತೆ.
ಅಮ್ಮ, ಇದ್ರ ವಿಷಯ ಇರಲ್ಲ, ಅವು ಕಚ್ಚೂರಿ ಏನೂ ಆಗಲ್ಲ ಇದು.
ಹಾಂ. ಬಾವಿ ಯಾರು ಗೊತ್ತ?
ಇದು ಹೆಚ್ಚು ಕಡಿಮೆ 25-30 ಅಡಿ ಗಂಟೆ ಬೆಳೆಯುತ್ತೆ.
ಬಾರೋ ಬಾರೋ ಬಾರೋ, ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ದೀಯ? ಒಂದು ನಿಮಿಷ, ಆಯ್ತು. ಬಾರೋ ಬಾರೋ, ಆಯ್ತು.
ಯಾಗಲ್ಲಪ್ಪ.
ಆ ಜಾಗದಲ್ಲಿ ಬಂದು ತಿರುಗಾಡ್ಕೊಂಡಿತ್ತಲ್ಲ ಅದು.
ಇದು ಮಡಗದ ನೋಡಿಲ್ಲ ನಾವು ಮೊದ್ಲಿ.
ಬಾರೋ, ಆಯ್ತು, ಬಾರ. ಬಾರೋ ಬಾರ, ಕಚ್ಬೇಕನ್ನ ಆಯ್ತು, ಕಚ್ಬಿಡು, ಬಾರ, ಆಯ್ತು. ಓ ಓ, ಆಯ್ತು, ಬಾರ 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 ಬಾರ, ಆಯ್ತು.
ಸರಿ, ಒಂಚೂರು ಈ ಕಡೆ.
ಏಯ್ ಬಾ, ಆಯ್ತು ಬಾರ, ಆಯ್ತು ಬರ, ಬಾರ ಬಾರ, ಆಯ್ತು ಬರ, ಕೋಪ ಮಾಡ್ಕೊಳ್ಳ ಬರ, ಆಯ್ತು ಬಾರ ಬಾರ, ಆಯ್ತು, ಏನು ಮಾಡಲ್ಲ ಬಾ, ಏನು ಮಾಡಲ್ಲ ಬಾ, ಆಯ್ತು ಬಾ, ಆಯ್ತು ಬಾ, ಬಾ ಆಯ್ತು ಬಾ.
ನಾಲ್ಗೆ ಎಷ್ಟು ಉದ್ದ ಬಿಟ್ಟದು.
ಅಕ್ಕ, ಪ್ರತಿಯೊಂದು ಪ್ರಾಣಿಗೂ
ಹ್ಞೂ
ಬಾರ, ಆಯ್ತು ಬರ, ಆಯ್ತು ಬರ.
ಹಾವೇ ಆಗಲಿ ಯಾವುದೇ ಆಗಲಿ ಅದರದ್ದೇ ಆದಂಥ ಭಯ ಇರುತ್ತೆ ಅವಾಗೆ.
ಕಚ್ಚುತ್ತೆ, ನಾ ಹ್ಯಾಂಡ್ ಮಾಡ್ತಿರೋದು ಅದಕ್ಕೆ ಅಷ್ಟೊತ್ತಿಂದ. ಅದಕ್ಕೆ ನಾವೇನು ಮಾಡ್ಬಾರ್ದು, ಆ ರೀತಿ ನೋಡ್ಕೋಬೇಕು, ಸ್ಮೂತಾಗಿ ಹ್ಯಾಂಡಲ್ ಮಾಡ್ಬೇಕು.
ಸ್ಮೂತಾಗಿ ಹ್ಯಾಂಡಲ್ ಮಾಡ್ಬೇಕು ಅದನ್ನೆಲ್ಲ.
ಅದಕ್ಕೆ ಗೊತ್ತಾಗಬೇಕು ಇವ್ರೇನು ಮಾಡಲ್ಲ ನಮ್ಮನ್ನ ಅಂತ ಗೊತ್ತಾದಾಗ ಅದು ನಮ್ಮ ಜೊತೆ ಆಟ ಆಡುತ್ತೆ. ನೋಡಿ ಈಗ ಫಸ್ಟ್ ಇತ್ತಲ್ಲ, ಅದಕ್ಕೂ ಇದಕ್ಕೂ ಏನು ಡಿಫ್ರೆಂಟ್ ಇದೆ ನೋಡಿ ಈಗ ನಿಮಗೆ.
ಹ್ಞೂ ಹ್ಞೂ
ಸಮಾಧಾನ ಆಗುತ್ತೆ.
ನೋಯಿಸ್ಬಿಟ್ರೆ ಕಚ್ಬಿಡ್ತಾ.
ನೋಡಿ
ಸುಮ್ಮನೆ ಆಫ್ ಮಾಡಲಾ? ಆಫ್ ಮಾಡಲ
ಸಾಕು ಮಾಡಬೇಡಿ ಸರ್, ಆಟ ಎಲ್ಲ ಮಾಡಿ ಸರ್.
ಹಂಗೆ.
ಹಂಗೆ ಹಂಗೆ ಮಾಡಿ. ಆಯ್ತು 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 ಆಯ್ತು
ಅಟಣ ತಗನ ಆಯ್ತೆ, ಅಟಣ ತಗದ.
ಆಯ್ತು ಬರ.
ಹೈ ಬಾಬಾ,
ಒಳಗಡೆ ಹೋಗ್ಬೇಕಾ? ಹೋಗು.
ಸುಮ್ಮನೆ ಅಷ್ಟೊತ್ತಿಂದ ಏನು ಮಾಡ್ತಿದ್ದ?
ಆಯ್ತು ಆಯ್ತು, ಕೋಪ ಮಾಡ್ಕೊಳ್ಬಾರ ಸರ್.
ಸುಮ್ಮನೆ.
ಓಹೋ, ಬರ್ತಾರೆ ಯಾವ ಕಪ್ಪೋಯ್ ನುಗ್ಗದಾಗ ಸರಿಯಾಗಿ ಮಾನ್ಯ ಇಲ್ಲ.
ಬೇರೆ ಒಳಗಡೆ ಹೊಂಟೋಗು, ಇಲ್ಲೊಂಟೋಗು ಇಲ್ಲೊಂಟು ಇಲ್ಲೊಂಟೋಗು ಚಿನ್ನು. ಬಾರ ಬಾರ, ಇಲ್ಲೊಂಟೋಗು ಬರ, ಬಾರೋ, ಆಯ್ತು ಬಾರೋ ಬಾರೋ, ನೀನು ಎಲ್ಲೂ ತಗೋಬರೋ, ಬಾರ, ಆಯ್ತು ಬಾರ. ಹೊಂಟೋಗು, ಇಲ್ಲೋಗು ಬರ, ಇಲ್ಲೋಗು ಬರ, ಇಲ್ಲೊಂಟೋಗು, ಹೊಂಟೋಗು ಹೊಂಟೋಗು, ಇಲ್ಲಿ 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 ಜಾಗದಲ್ಲಿ ಹಂಗ.
ಹಾಂ, ಅಕ್ಕ ಉಂಟೈತಿ ಒಳಕ.